ಹಾಯ್ ಹಲೋ ಸಾಹುಕಾರ್ ಮಂದಿ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೋತನು. ಪೋಸ್ಟ್ ಮಾರ್ಟಮ್ ಮಾಡಿದ್ರು. ಏಯ್ ಹಾಂ, ಎಷ್ಟು ಚಂದ ನಿಲ್ತ ನೋಡ್ರಿ ಇಲ್ಲಿ. ಎಷ್ಟು ಚಂದ ನಿಲ್ತ ಕ್ಯಾವೇ ಸಣ್ಣ. ಹಾಯ್ ಹಲೋ ಸಾಹುಕಾರ್ ಮಂದಿ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೋತನು. Welcome to new vlog. ಭಯ ಏನೋ ಪಾರ್ಸಲ್ ಹಾಕಿದ್ದತ್ತ, ಏನೋ ಕೊರಿ ಏನೋ ಆರ್ಡರ್ ಹಾಕಿದ್ದತ್ತ, ಆರ್ಡರ್ ಬಂದೈತಿ. ನೋಡೋಣ ಬರ್ರಿ ಏನೈತಿ ಪಾರ್ಸಲ್ ಅಣ್ಣ. ಏನೈತ್ರಿ? ಇದ ರೀ. ಈಗ ತೊಗೊಂಡನ್ರಿ ಕೊರಿಯರ. ಈ ಸಲೀಮನ್ನ ಕೈಲಿ ಪೋಸ್ಟ್ ಮಾರ್ಟಮ್ ಮಾಡ್ಸೋನೈತದ. ಪೋಸ್ಟ್ ಮಾರ್ಟಮ್ ಸಲೀಂ ಬಾ, ಪೋಸ್ಟ್ ಮಾರ್ಟಮ್ ಮಾಡಿದ್ರು.
100 ರೂಪಾಯಿ ಅದಕ್ಕೆ ಎಷ್ಟೈತಿ?
ಇದೇ ಹೊಟ್ಟೆ ಅಂತ ತುಂಬೋದು ಮರ ಐತ್ರೋಗ.
ಹಂಗಿಲ್ಲ, 100 ರೂಪಾಯಿ ಐತಿ ಅದಕ್ಕೆ.
ಹಾ?
100 ರೂಪಾಯಿ ಐತಿ.
ರಿಟರ್ನ್ ಮಾಡ್ದಾ?
ಎಷ್ಟು ಒಂದು ಹೇಳ ನನಗೆ ರೇಟ್ ಕರೆಕ್ಟ್ ಹೇಳ.
300. ಕಲರ್ ಚಗೋಟೇನಿ, ಕಲರ್ ಪಚ್ಚದ ನೋಡ್ರಿ. ನೋಡ್ರಿ, ಈ ಥರ ರೇಟ್ 50 ರೂಪಾಯಿ ಐತಿ. ಯಾರಿಗೆ ಬೇಕಾದ್ರೂ ಸಸ್ತದಾಗ 60 ರೂಪಾಯಿ ಮಾಡಿ ಕೊಡ್ತಾನು.
ಬರೀ ಇಂಥದೆಯಾ?
तुझे बना मंगा चोट नहीं देख.
कत्ते 100 रुपये कत्ते रुपये बोल.
ए 350.
दो को एक है?
दो को.
महंगा पड़ेगा.
चल रहे.
दो क्या?
हाँ.
अरे तो ठीक है, चिकुड़ चिकुड़ में देख कत्ते रुपये वाला है, 100 रुपये इसमें स्मार्ट बाजार में, स्मार्ट बाजार में जो इसमें क्या हो?
बी बाजार में.
हाँ.
कलर चोट है तुम तर.
कलर छोटा है लेकिन मंटा पड़ा तुझे. हमारे चलते बा दोपहर में लाइट लेते हैं मैं फजर शाम बता जो आने का.
ಹೋಗಿ ಮನ್ಯಾಗ ಇರ್ತಾನ್ರಿ. ಫೈನಲಿ ಕೊರಿಯರ್ ಬತ್ರಿ. ಈ ಥರ ರೇಟ್ 350 ರೂಪಾಯಿ ಏನೈತ್ರಿ. ಎರಡು ಬಾಕ್ಸ್ ಅದಾವು ನೋಡ್ರಿ ನೀವು. ಸಲೀಮನ ಓಪನ್ ಮಾಡಿದ. ಒಂದು ಗ್ರೀನ್ ಕಲರ್ ಐತಿ, ಒಂದು ರೆಡ್ ಕಲರ್. ಕಲರ್ ಅಂತ ಚಲೋ ಐತಿ, ಐತಿ ಚಲೋ ಐತ್ರಿ. ಅದೇನ 350 ಅಂದ್ರೆ ಭೀ ಚಲೋನ. ನೀವು ಅನಾದ್ರ ಬೇಕು ಮನಿ ಯಾಕೆ ಸಂಪ್ ಐತಿ, ಎಲ್ಲರೂ ಎಲ್ಲಿ ಹೋಗಿದಾರು? ಮಮ್ಮಿ ಹಬ್ಬ ಊರಿಗೆ ಹೋಗಿದಾರು, ಭಯ್ಯ ಕೆಲ್ಸಕ್ಕೆ ಹೋಗಿದ. ನನಗೀಗ ಇಲ್ಲಿ ನೋಡ್ರಿ ಅಣ್ಣಗಳು ಹೆಂಗೆ ಮಲಗ್ಯಾರ. ಏ ಗಿಡ್ಯಾ ಚಿನ್ನಿ, don't disturb. ಆರಾಮ್ ಇವ್ರು ಮಲಗಿದಾರು. ನಮ್ಮ ಅಮ್ಮು ಇಲ್ಲಿ ಮಲಗ್ಯಾಳು. ಅಮ್ಮು ಅಮ್ಮಿ ಅಮ್ಮು ಇಲ್ಲಿ ಮಲಗ್ಯಾಳು. ನನಗೆ ಜರ ಚಹಾ ಕುಡಿಬೇಕಂತ ಆಸೆ ಆಗೈತಿ. ಚಹಾ ಬಿಸ್ಕೆಟ್ ಜರ ತಿನ್ಬೇಕು ನಾನು. ಸ್ವಲ್ಪ ವೇಟ್.
ಚಾ ಮಾಡ್ಕೋಬೇಕಂತ ಸ್ನೇಹಿತರೆ. Coffee, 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 coffee ಮಾಡ್ಕೊ. ಚುಪ್. ಯಾವೇ ಎದ್ದು ಬಂದ್ರು ನೋಡ್ರಿ ಎಲ್ಲರೂ. बेटाನು खाते हैं बाद में भी. ಸರ್ಕೋ ಬಿಸಿ ಮಾಡಿ ಇಟ್ಟನ್ರಿ. ಬ್ರೂ ಕಾಫಿ ಕುಡಿಬೇಕು ಅನ್ಸೈತಿ ಸರ್, ಕಾಫಿ ಕುಡಿತಾನು. ನೀರು ಸ್ವಲ್ಪ ಹಾಕೋನು, ಯಾಕಂದ್ರೆ ಬಿಸ್ಕಿಟ್ ತಂದನು. ಗಿಡ್ಯ ಗಿಡ್ಯ. ಮೊದಲು ನಮ್ಮ ಮನ್ಯಾಗ ಎಷ್ಟು ಬೇಕು ಅಂದ್ರೆ ಈ ವಿಡಿಯೋ ಹಾಕ್ತಾನೆ ನೋಡ್ರಿ, ಗೊತ್ತಾದೈತೆ ನಿಮ್ಗೆ, ಅಂದಾಜು ಆದೈತಿ ಎಷ್ಟು ಬೆಕ್ಕುಗಳು. ವಿಡಿಯೋ ಹಾಕ್ತಾನೆ ನೋಡ್ರಿ, ಕ್ಲಿಪ್ ನೋಡ್ರಿ. ಇಷ್ಟು ಬೆಕ್ಕಿದ್ದವ್ರು ನಮ್ಮ ಮನ್ಯಾಗ. ಏನು ಯಾರು ಕಣ್ ಬಿತ್ತು ಏನು ಗೊತ್ತಿಲ್ಲ, ಒಂದೊಂದು ಒಂದೊಂದು ಸಾಯಕತ್ತು, ಒಂದೊಂದು ಆರಾಮ ಇಲ್ಲ. ಒಂದು ಎರಡು ಕರಿ ಬೇಕದ್ದು ಯಾರು ಎಬ್ಸ್ಕೊಂಡು ಹೋದ್ರು. ಈಗ ಉಳ್ದ ನೋಡ್ರಿ ಇವು. ಅಮ್ಮು, ಗಿಡ್ಯ, ಚಿನ್ನಿ, ಏಳೆಂಟು ನಾಯಿ ಬಿದ್ದು ಭಾಳ ಇರ್ತಾಳ್ರಿ. ಏನು ಮಾಡ್ದ, ಜರ ನಾ ಜಾಸ್ತಿ ಮಾಡ್ಕೋತನು. ಸಕ್ಕರೆ ಹಾಕ್ತೀನಿ. ಸಕ್ಕರೆ ಹಾಕಿ ಚಾ ಕುಡ್ದ ಎಷ್ಟು ಮಾಡ್ದ. ಪೌಡ್ರ್ ಯಾವಾಗ ಹಾಕ್ತಾರೆ ಇದ್ರಾಗ? ಹಾಕಿಡ್ನ ಈಗ. क्या होना? हाँ, क्या होना? ಒಂದು ಕಾಲ್ ರೆಕಾರ್ಡಿಂಗ್ ಬಿಟ್ಟಿನಿ, ಗಾಡಿ ಪಂಚರ್ ಆಗಿದತ್ತ. 20K plus views ಬರ್ತೈತ್ರಿ. ಈಗ ಇನ್ನು ಒಂದು ದಿವಸನೇ ಕಂಪ್ಲೀಟ್ ಆತೈತಿ. ಹಿಂಗೆ ಸಪೋರ್ಟ್ ಮಾಡಿರಿ. ವಿಡಿಯೋ ಲಾಸ್ಟ್ ಮಟ ನೋಡ್ರಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಬರ್ರಿ, ಫಸ್ಟ್ ಕ್ಲಾಸ್ ರೆಡಿ ಆಗೈತ್ರಿ. ಈಗ ಸೋಸ್ಕೋತನು. ಬರ್ರಿ, ಕಾಫಿ ಕುಡಿನು. ಬರ್ರಿ, ಹೊರಗೆ ಹೋಗೋಣ. ಆವೇ ಗಿಡ. ಗರಮ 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 ಬೇ, ಗರಮ ಬೇ. ಕ್ಯಾ ಏನ ಸಮಾಧಾನ ಸಮಾಧಾನ. प्लेट में डाल तो ठहर पहला. ನನ್ನ ದೋಸ್ತರು ಇವ್ರ ನೋಡ್ರಿ, ಮತ್ತೆ ಸಲೇಮನ ಅಂತ ಅದಾರ. ಮನ್ಯಾಗ ಒಬ್ಬ ಇದ್ನಿ ಅಂದ್ರೆ ಇವ್ರ ಜೊತೆ ಮಾತಾಡ್ಕೋತಿರ್ತೀನಿ. ಏನೇ ಬೇ ಗಿಡ, ಇವ್ರೇ ಇಟ್ಟು ಮಾತಾಡ್ತಾ ಮಗ ಗಿಡ ನೋಡ್ರಿ. ಏಯ್, ಇವ್ ನೋಡ್ರಿ ಹೆಂಗೆ ಬಂದು ನಿಲ್ತ. ಹಾಂ, ಎಷ್ಟು ಚಂದ ನಿಲ್ತ ನೋಡ್ರಿ ಇಲ್ಲಿ, ಎಷ್ಟು ಚಂದ ನಿಲ್ತ. ಕ್ಯಾವೇ ಸಣ್ಣ ಹುಡುಗರು ನಿಲ್ಲಂಗಿಲ್ಲ ಏನ್ರಿ, ಹಂಗೆ ನಿಲ್ತಾ. ಆಕೆ ಅದಾಳ ನೋಡ್ರಿ, ಇವಾಗ ಹಾಕಿ ಬಳಕ ಓಡಿ ಬರ್ತಾಳೆ ಆಕಿ. ನೋಡ್ರಿ, ಇವ್ ಹೆಂಗೆ ನಿಲ್ತಾವ ನೋಡ್ರಿ ಇಲ್ಲಿ ಗಿಡ.
गुड्डू ठहर, प्लेट में डालने तो ठहर भाई, यहाँ से रखता हूँ। खा खाओ. ಆದಷ್ಟು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ರೀ, ಏನಂದ್ರೆ ಪ್ರಾಣಿಗಳಿಗೆ ಆದಷ್ಟು ಸಹಾಯ ಮಾಡಿರಿ. ನಾವು ಒಬ್ಬರು ನೋಡ್ತಿರ್ತೀವಿ, ಸುಳ್ಳು ಸುಳ್ಕ ಬಡಿತಿರ್ತಾರೆ ಪಾಪ. ಹಂಗೆ ಯಾರೂ ಮಾಡೋಕೆ ಹೋಗ್ಬೇಡ್ರಿ, ಆದಷ್ಟು ಅವ್ರಿಗೆ ಸಹಾಯ ಮಾಡ್ತ ಬರ್ರಿ. ಅವೇನು ರೀ, ಅವರಿಂದ ನಾವು, ನಾವಿಂದ ಅವರದು. ಅವು ಒಂದು ರೊಟ್ಟಿ ಹಾಕಿರಿ ಎಷ್ಟು ಕಿಮ್ಮತ್ತು ಕೊಡ್ತಾವೆ ನಮ್ಗೆ. ಕರೆದ್ರೆ ಬರ್ತಾವೆ, ಮನುಷ್ಯ ಹಂಗೆ ಬರಂಗಿಲ್ಲ. ಹುನಿ ಬೇ ಖಾ ನೋಡಿ ಹೆಂಗೆ ನಿಲ್ತಾವ ನೋಡ್ರಿ. ಕ್ಯಾ ಕ್ಯಾ ಗಿಡ್ಯಾ ಲೇ ಖಾ. I hope ನಿಮಗೆ ಇದು ವಿಡಿಯೋ ಇಷ್ಟ ಆಗಿರ್ಬೋದು. ಇಷ್ಟ ಆಗಿತ್ತಂದ್ರೆ ವಿಡಿಯೋನ ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. 520 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದ್ದಾರೆ. ಆದಷ್ಟು ಬೇಗ 1K subscribers complete ಮಾಡಿರಿ. ಹಿಂಗೆ ಸಪೋರ್ಟ್ ಮಾಡಿರಿ.